ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಒಂದು ಚಾಟ್ಸ್ ಮಾಡೋದನ್ನು ಹೇಳಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಬೆಂಡೆಕಾಯಿನಿಂದ ಮಾಡುವಂಥದ್ದು ಬೆಂಡೆಕಾಯಿ ಫ್ರೈ, ಬೆಂಡಿ ಫ್ರೈ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ನಾನು ಇದಕ್ಕೆ ನಾವು ಉದ್ದುದ್ದವಾಗಿ ಬೆಂಡೆಕಾಯಿನ ಹೆಚ್ಕೊಂಡಿದ್ದೀನಿ. ಈ ಬೆಂಡೆಕಾಯಿನ ಉದ್ದುದ್ದವಾಗಿ ಹೆಚ್ಕೊಂಡು ಇದನ್ನು ನಾವು ಈ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಈ ಬೆಂಡೆಕಾಯಿನ ನಾವು ಒಂದು ಸ್ವಲ್ಪ ಹೊತ್ತು ಒಣಗಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಒಣಗಿದ ಮೇಲೆ ಇದನ್ನು ನಾವು ಮುಂದಿನ ಕ್ರಮ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೆ. ಎಣ್ಣೆ ಇಟ್ಕೊಂಡು ಅದಕ್ಕೆ ನಾನು ಇದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬೆಂಡೆಕಾಯಿನ ನಾವು ಕಟ್ ಮಾಡಿದ್ದನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಬ್ರೌನ್ ಕಲರ್ ಬರೋವರೆಗೆ. ಇದು ತುಂಬ ಬ್ರೌನ್ ಕಲರ್ ಬರುವಾಗ ಅದು ಕ್ರಿಸ್ಪಾಗಿರುತ್ತೆ. ಅದು ಅಲ್ಲಿವರೆಗೂ ನಾವು ಈ ಥರ ಜಾಲರಿಯಲ್ಲಿ ಕೈ ಆಡಿಸ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಇದು ಡೀಪ್ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೆ ಸಂಜೆ ಹೊತ್ತು ತಿನ್ನೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಈ ನಡುವೆ ವಿಡಿಯೋ ಮಾಡೋದು ತುಂಬ ಅಪರೂಪ ಆಗಿದೆ ಕೆಲಸದ ನಿಮಿತ್ತ. ಹಾಗಾಗಿ ನಾನು ಅಪರೂಪಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಇದನ್ನು. ಸ್ನೇಹಿತರೆ, ಇಷ್ಟು ಬ್ರೌನ್ ಕಲರ್ ಬರಬೇಕು, ಇಷ್ಟು ಕ್ರಿಸ್ಪ್ ಆಗೋವರೆಗೆ ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ಇಷ್ಟು ಕ್ರಿಸ್ಪ್ ಆಗೋವರೆಗೆ ನಾವು ಇದನ್ನು ಕರ್ಕೊಂಡ್ಬಿಡ್ಬೇಕು. ಇದನ್ನು ಕರ್ಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು. ಸ್ನೇಹಿತರೆ, ಈಗ ಇದೆಲ್ಲ ಕರೆದಿದ್ದು ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ನೀವು ಬೇಕಾದರೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕ್ಕೋಬಹುದು ತಕ್ಷಣ ತಿನ್ನೋದಾದರೆ, ಅಥವಾ ಇಟ್ಕೊಂಡು ತಿಂತೀವಿ, ಲೇಟಾಗಿ ತಿಂತೀವಿ ಅಂತ ಅನ್ನೋದಾದರೆ ನೀವು ಇದಕ್ಕೆ ನಿಂಬೆಹಣ್ಣು ಹಾಕಬೇಡಿ. ತಕ್ಷಣ ತಿನ್ನುವಾಗ ಸ್ವಲ್ಪ ನಿಂಬೆ ರಸ ಹಾಕಿ ತಿಂತಾಯಿದ್ರೆ ಸೂಪರಾಗಿರುತ್ತೆ, ಕ್ರಿಸ್ಪಾಗಿ. ಬೆಂಡಿ ಫ್ರೈ ಇವಾಗ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.